ರಾಜಕಾರಣಕ್ಕೆ ಬರುವ ಉದ್ದೇಶದಿಂದ ನಾನು ಯಾವುದೇ ಜನೋಪಯೋಗಿ ಕೆಲಸ ಮಾಡ್ತಾ ಇಲ್ಲ. ನನ್ನ ಆತ್ಮತೃಪ್ತಿಗಾಗಿ ಸಾಮಾಜಿಕ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದೇನೆ ಎಂದು ರಾಕಿಂಗ್ ಸ್ಟಾರ್ ಯಶ್ ಸ್ಪಷ್ಟಪಡಿಸಿದರು. ಕುಷ್ಟಗಿಯಲ್ಲಿ ಮಂಗಳವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಚಿತ್ರರಂಗ ನನಗೆ ಎಲ್ಲವನ್ನೂ ನೀಡಿದೆ. ಕಳೆದ ವರ್ಷ ಯಶೋಮಾರ್ಗದ ಮೂಲಕ ಜನರಿಗೆ ಟ್ಯಾಂಕರ್ ಮೂಲಕ ಕುಡಿಯುವ ನೀರನ್ನ ಪೂರೈಸಲಾಗಿತ್ತು. ಆದರೆ ಅದು ಶಾಶ್ವತ ಪರಿಹಾರ ಎನಿಸಲಿಲ್ಲ. ಹೀಗಾಗಿ ಶಾಶ್ವತ ಪರಿಹಾರ ಮಾಡಬೇಕು ಎಂಬ ಯೋಚನೆಯಿಂದ ಈ ನಿರ್ಧಾರ ಕೈಗೊಂಡೆ. ಯಲಬುರ್ಗಾ ತಾಲೂಕಿನ ತಲ್ಲೂರು ಕೆರೆಯನ್ನು ಅಭಿವೃದ್ಧಿಪಡಿಸುವ ಕಾರ್ಯಕ್ಕೆ ಚಾಲನೆ ನೀಡಲಾಗಿದೆ ಎಂದು ಯಶ್ ತಿಳಿಸಿದರು. ಇದು ಪ್ರಾಯೋಗಿಕ ಯೋಜನೆ ಮಾತ್ರ. ಇದನ್ನ ರಾಜ್ಯದಾದ್ಯಂತ ಮಾಡುವ ಕನಸು ನನಗಿದೆ. ಇದು ನನ್ನೊಬ್ಬನಿಂದ ಮಾತ್ರ ಸಾಧ್ಯವಾಗುವುದಿಲ್ಲ. ಎಲ್ಲರೂ ಕೈ ಜೋಡಿಸಬೇಕು. ಈಗ ನಾನು ಕೈಗೊಂಡಿರುವ ಸಾಮಾಜಿಕ ಕೆಲಸದ ಹಿಂದೆ ಯಾವುದೇ ಉದ್ದೇಶ ಇಲ್ಲ. ಇನ್ನು ರಾಜಕೀಯವಂತೂ ದೂರದ ಮಾತು ಎಂದು ರಾಕಿಂಗ್ ಸ್ಟಾರ್ ಸ್ಪಷ್ಟಪಡಿಸಿದರು. ಕೇವಲ ಅದು ಆಗಿಲ್ಲ, ಇದು ಆಗಿಲ್ಲ ಎಂದು ಹೇಳುವುದಲ್ಲ, ನಾವು ಏನು ಮಾಡುತ್ತಿದ್ದೇವೆ ಎಂಬುದನ್ನು ಸಹ ಆತ್ಮಾವಲೋಕನ ಮಾಡಿಕೊಳ್ಳುತ್ತಾ ಮುಂದೆ ಸಾಗಬೇಕು. ಈಗ ರಾಜ್ಯದ ಜಲಯೋಧರೊಂದಿಗೆ ಜಲದ ಕುರಿತು ಅರಿವು ಮೂಡಿಸುವ ಪ್ರಯತ್ನ ಮಾಡಲಾಗ್ತಾ ಇದೆ. 12,000 ಗ್ರಾಮಗಳಿಗೆ ನೀರು ಪೂರೈಸುವ ಯೋಜನೆ ಇದೆ ಎಂದು ಯಶ್ ಮಾಹಿತಿ ನೀಡಿದರು. ಕಾರಿನ ಮೇಲೆ ಯಾವ ಅಭಿಮಾನಿಗಳು ಕಲ್ಲೆಸೆದಿಲ್ಲ. ಸೋಮವಾರ ಯಾದಗಿರಿಯಲ್ಲಿ ಅಭಿಮಾನಿಗಳು ಯಾರೂ ನನ್ನ ಕಾರಿನ ಮೇಲೆ ಕಲ್ಲು ಎಸೆದಿಲ್ಲ ಎಂದು ಸ್ಪಷ್ಟಪಡಿಸಿದರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.